ನಮಸ್ಕಾರ, ನನ್ನ ಹೆಸರು LakshmiNarasimhaShetty ಅಂತ, ನಿವೃತ್ತ ಸಹಾಯಕ ಪೊಲೀಸ್ ಸಬ್ ಇನ್ಸ್ಪೆಕ್ಟರು. ಈಗ ಕೆಲವರು ಸಾರ್ವಜನಿಕರು ಗೊಂದಲ ಮಾಡ್ಕೊಂಡಿರ್ತಾರೆ, ಪೊಲೀಸ್ ಕಸ್ಟಡಿ ಅಂದ್ರೇನು, ನ್ಯಾಯಾಂಗ ಬಂಧನ ಅಂದ್ರೇನು, ಇದ್ರ ಬಗ್ಗೆ ನನಗೆ ತಿಳಿದ ಮಟ್ಟಿಗೆ ಒಂದು ಮಾಹಿತಿ ಹೇಳ್ತೀನಿ. ಪೊಲೀಸ್ ಕಸ್ಟಡಿ ಅಂದರೆ ಪೊಲೀಸ್ ಸ್ಟೇಷನ್ನಲ್ಲಿ ಆರೋಪಿತರಿಗೆ ಇನ್ವೆಸ್ಟಿಗೇಷನ್ಗೆ ನ್ಯಾಯಾಧೀಶರ ಅಪ್ಪಣೆ ಮೇರೆಗೆ ಇಟ್ಕೊಳ್ಳೋದಕ್ಕೆ ಪೊಲೀಸ್ ಕಸ್ಟಡಿ ಅಂತ. ನ್ಯಾಯಾಂಗ ಬಂಧನ ಅಂದರೆ ನ್ಯಾಯಾಧೀಶರು ಆರೋಪಿಗೆ ವಿಧಿಸುವ ಜೆಸಿ ಕೊಡ್ತಾರಲ್ಲ, ನ್ಯಾಯಾಂಗ ಬಂಧನ ಕೊಡ್ತಾರೆ ಅವರು, ಅದಕ್ಕೆ ನ್ಯಾಯಾಂಗ ಬಂಧನ. ನ್ಯಾಯಾಧೀಶರು ಕೊಡೋದಕ್ಕೆ, ಅವ್ರು ಕೊಡೋ ಬಂಧನಕ್ಕೆ ನ್ಯಾಯಾಂಗ ಬಂಧನ, ಪೊಲೀಸ್ ಕಸ್ಟಡಿ. ಪೊಲೀಸ್ ಕಸ್ಟಡಿಗೆ ಯಾವ ಅಂತಾರೆ ಅಂದರೆ, ಈಗ 302, 307 ಈ ಥರ ಕೇಸ್ನಲ್ಲಿ, ಈ ಕೊಲೆ ಕೇಸು ಇವೆಲ್ಲ ಆದಾಗ ಅವರು ಆರೋಪಿತರ ಕಡೆಯಿಂದ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಮತ್ತು ಅವ್ರ ಕಡೆಯಿಂದ ವೆಪನ್ಸು ಸೀಸ್ ಮಾಡೋಕ್ಕೆ ಟೈಮ್ ಬೇಕಾಗುತ್ತಲ್ಲ, ಅದಕ್ಕೋಸ್ಕರ ಪೊಲೀಸ್ನವ್ರು ಕೇಳ್ಕೊಂತಾರೆ. ಈಗ ಸಪೋಸ್ ಒಂದು 5 ದಿವಸ ನಮಗೆ ಟೈಮ್ ಕೊಡಿ ಸರ್, ಅವ್ರ ಕಡೆಯಿಂದ ಇನ್ವೆಸ್ಟಿಗೇಷನ್ ಮಾಡಿ ಮಾಲ್ಗಳನ್ನ ಸೀಸ್ ಮಾಡಬೇಕಾಗತ್ತೆ, ಸ್ಪಾಟ್ ಮಹಜರ್ ಮಾಡ್ಕೋಬೇಕಾಗತ್ತೆ ಅಂತ ಮ್ಯಾಜಿಸ್ಟ್ರೇಟ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂಡು ಅವರ ಆರೋಪಿತರನ್ನ ಪೊಲೀಸ್ ಕಸ್ಟಡಿ ತಗೊಂಡಿರ್ತಾರೆ. ಆ ಟೈಮ್ನಲ್ಲಿ ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೆ ಟೈಮ್ ಸಾಕಾಗ್ದಲೆ ಅವರು ಕೊಟ್ಟಿದ್ದಂಥ 5 ದಿವಸ ವಾಯ್ದೆ ಮುಗಿದೋದ್ಮೇಲೆ ಮತ್ತೆ ಮ್ಯಾಜಿಸ್ಟ್ರೇಟನ್ನೇ ಕೇಳ್ಕೋಬೇಕು, ಸಾಕಾಗಲಿಲ್ಲ ಸರ್, ಇನ್ನೂ ನಮಗೆ ಇನ್ನೂ ಒಂದು 2-3 ದಿವಸ ಬೇಕಾಗುತ್ತೆ ಟೈಮು, ಪೊಲೀಸ್ ಕಸ್ಟಡಿ ದಯವಿಟ್ಟು ಕೊಡಿ ಸರ್, ಇನ್ನೂ ಅದಕ್ಕೆಲ್ಲ ರಿಕವರಿ ಮಾಡೋದು ಕೆಲಸ ಇದೆ ಅಂತಂತಂದರೆ ಅದನ್ನು ಪರಿಶೀಲನೆ ಮಾಡಿ ಸಂಬಂಧಪಟ್ಟ ನ್ಯಾಯಾಧೀಶರು ಪೊಲೀಸ್ನವ್ರ ಕಸ್ಟಡಿ ಕೊಡ್ತಾರೆ. ಪೊಲೀಸ್ ಕಸ್ಟಡಿ ಕೊಟ್ಟರು ಪೊಲೀಸ್ನವ್ರದ್ದು ತುಂಬ ಜವಾಬ್ದಾರಿ ಇರುತ್ತೆ ಅದು. ಯಾಕೆಂದರೆ ಆರೋಪಿತರ ಮೇಲೆ ಅವ್ರಿಗೆ ಫುಲ್ಲು ಅಥಾರಿಟಿ ಜಾಸ್ತಿ, ಅವ್ರಿಗೆ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಅಂಥ ಟೈಮ್ನಲ್ಲಿ ಎಲ್ಲ ಮುಗಿದ ಮೇಲೆ, ಇನ್ವೆಸ್ಟಿಗೇಷನ್ ಮುಗಿದ್ರ ಮೇಲೆ ಅದನ್ನು ಮ್ಯಾಜಿಸ್ಟ್ರೇಟ್ ಮುಂದೆ ತಿರ್ಗಾ ಪ್ರೊಡ್ಯೂಸ್ ಮಾಡ್ತಾರೆ. ಸರ್, ರಿಕವರಿದು ಎಲ್ಲ ಆಯಿತು, ಸ್ಪಾಟ್ ಮಹಜರ್ ಆಯಿತು ಅಂತ ಎಲ್ಲ ಮುಗಿದು ಹೇಳಿದ ಮೇಲೆ ಮ್ಯಾಜಿಸ್ಟ್ರೇಟು ಅವ್ರಿಗೆ ಕಸ್ಟಡಿ ಕೊಡ್ತಾರೆ. ಕಸ್ಟಡಿ ಅಂದರೆ ಜುಡಿಷಿಯಲ್ ಕಸ್ಟಡಿ, ನ್ಯಾಯಾಂಗ ಬಂಧನದಲ್ಲಿಕ್ಕೆ ಇಡ್ತಾರೆ. ಅವಾಗ ಪೊಲೀಸ್ನವ್ರು ಹೋಗಿ ನ್ಯಾಯಾಂಗ ಬಂಧನಕ್ಕೆ ಬಿಟ್ಟು ಬಂದರೆ ಇವ್ರದ್ದು ಅರ್ಧ ಕೆಲಸ ಆದಂಗೆ. ಯಾಕೆಂದರೆ ನಾವು ಪೊಲೀಸ್ ಕಸ್ಟಡಿಯಲ್ಲಿದ್ದಾಗ ಭಾಳ ಕೇರ್ಫುಲ್ಲಾಗಿ ನೋಡ್ಕೊಳೋದಕ್ಕೆ ಅಲ್ಲಿ ಜೈಲ್ ಸಿಬ್ಬಂದಿ ಇರ್ತಾರೆ, ಅವರು ನೋಡ್ಕೊಂತಾರೆ. ಇನ್ನು ಮುಂದಿಂದ ಪೊಲೀಸ್ ಇದು ಅಷ್ಟು ಬರೋದಿಲ್ಲ. ನ್ಯಾಯಾಂಗ ಬಂಧನದಲ್ಲಿ ಇದ್ದಾಗ ಇದು ಇರೋದಿಲ್ಲ. ಪೊಲೀಸ್ ಕಸ್ಟಡಿಯಲ್ಲಿ ಇದ್ದರೆ ಮಾತ್ರ ಪೊಲೀಸ್ನವ್ರದ್ದು ಭಾಳ ಜವಾಬ್ದಾರಿ ಇರುತ್ತೆ. ಈಗ ಜಾಮೀನ್ ಮೇಲೆ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾಗ ಬಿಡೋಕೆ ಅಧಿಕಾರ ಇರೋದಿಲ್ಲ ಪೊಲೀಸ್ನವ್ರಿಗೆ. ಯಾಕೆ ಅಂದರೆ ಅದು 302 ಕೊಲೆ ಕೇಸ್ಗಳಲ್ಲಿ ಪೊಲೀಸ್ಗೆ ಅಧಿಕಾರ ಇರೋದಿಲ್ಲ. ಅದು ಮ್ಯಾಜಿಸ್ಟ್ರೇಟ್ ಸಹ ಮುಂದೆನೇ ಆಗಬೇಕು, ವಿಚಾರಣೆ ಆಗಬೇಕು, ಇನ್ವೆಸ್ಟಿಗೇಷನ್ ಆಗಬೇಕು. ಅದು 90 ದಿವಸದೊಳಗೆ ಚಾರ್ಜ್ ಶೀಟ್ ಕೊಡ್ತಾರೆ. ಅದಕ್ಕೆ ಚಾರ್ಜ್ ಶೀಟ್ ಕೊಟ್ಟಾದ್ಮೇಲೆ ಕೋರ್ಟ್ನಿಂದ ವಿಚಾರಣೆ ಮಾಡಿ ಅದು ಮುಂದೆ ಅದು ಬಿಡೋದು ಎಲ್ಲ ಮ್ಯಾಜಿಸ್ಟ್ರೇಟ್ರಿಗೆ ಅಧಿಕಾರ ಇರುತ್ತೆ ಹೊರತಾಗಿ ಪೊಲೀಸ್ನವರಿಗೆ ಬಿಡೋ ಅಧಿಕಾರ ಇರೋದಿಲ್ಲ. ಅದೇ ಪೊಲೀಸ್ನವ್ರಿಗೆ ಸಣ್ಣ ಪುಟ್ಟದ್ದು ಈಗ ರೈತರುಗಳು ಅಣ್ಣ ತಮ್ಮದಿರೇನೋ ಜಗಳ ಮಾಡ್ಕೊಂಡಿರ್ತಾರೆ, 323 ಅಂದರೆ ಕೈಯಿಂದ ಹೊಡೆದಿದ್ದಾರೆ, 324 ಅಂದರೆ ಒಂದು ದೊಣ್ಣೆಯಿಂದ ಹೊಡೆದಿದ್ದಾನೆ ಅಂತ ಅಂದ್ಬಿಟ್ಟು ಒಂದು ಕೇಸ್ ಕೊಟ್ಟರೆ, ಅದು ಬೇಲಬಲ್ ಸೆಕ್ಷನ್ ಆಗಿದ್ರೆ ಸ್ಟೇಷನ್ನಲ್ಲಿ ಜಾಮೀನು ಮುಚ್ಚಳಿಕೆ ಅಂತ ಇರುತ್ತೆ. ಅದನ್ನು ನಾವು ಜಾಮೀನು ತಗೊಂಡು ಅದನ್ನು ಬಿಡೋ ಅಧಿಕಾರ ಮಾತ್ರ ಸ್ಟೇಷನ್ನರ್ಗಿರುತ್ತೆ. ಆದರೆ ಇಂಥ 302 ಕೊಲೆ ಕೇಸ್ಗಳಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಯಾವುದೇ ಪೊಲೀಸ್ನವ್ರಿಗೆ ಅಧಿಕಾರ ಇರೋದಿಲ್ಲ. ಇದು ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿದ ಮೇಲೆ ನ್ಯಾಯಾಧೀಶರು ನ್ಯಾಯಾಂಗ ಬಂಧನದಲ್ಲಿಟ್ಟು ಕೇಸ್ ವಿಚಾರಣೆ ಆದಮೇಲೆ ವಿಚಾರಣೆ ಹಂತದಲ್ಲಿ ಮುಂದೆ ಅದು ಬಿಡೋದು, ಜೈಲಿಗೆ ಕಳಿಸೋದು, ಇನ್ನು ಮತ್ತೆ ಎಕ್ಸ್ಟೆಂಡ್ ಮಾಡೋದು ಅಧಿಕಾರ ಎಲ್ಲ ಮ್ಯಾಜಿಸ್ಟ್ರೇಟ್ಗೆ ಸೇರಿರುತ್ತೆ. ಈ ಕ್ಲಾರಿಟಿ ಒಂದು ಎರಡು ಪಾಯಿಂಟ್ ನೀವು ಮೊದಲು ತಗೊಳ್ಳಿ. ಪೊಲೀಸ್ ಕಸ್ಟಡಿ ಅಂದರೆ ಪೊಲೀಸ್ನವರು ಇನ್ವೆಸ್ಟಿಗೇಷನ್ಗೆ ಮ್ಯಾಜಿಸ್ಟ್ರೇಟ್ ಆದೇಶದಂತೆ ಇಟ್ಕೊಳ್ಳೋದಕ್ಕೆ ಪೊಲೀಸ್ ಕಸ್ಟಡಿ ಅಂತಾರೆ. ನ್ಯಾಯಾಂಗ ಬಂಧನ ಅಂದರೆ ನ್ಯಾಯಾಧೀಶರು ಅವ್ರನ್ನ ಆರೋಪಿತರನ್ನು ಜೈಲಿಗೆ ಕಳ್ಸೋದಕ್ಕೆ, ಜುಡಿಷಿಯಲ್ ಕಸ್ಟಡಿ ಕಳ್ಸೋದಕ್ಕೋಸ್ಕರ ನ್ಯಾಯಾಂಗ ಬಂಧನ ಅಂತಾರೆ.